ಬೆನಕಟ್ಟಿ ಕನ ರೀ ಕ್ಯಾನ್ಸಲ್ ಆಗಿಬಿಟ್ಟೈತಿ ನೋಡ್ರಿ. ಸೊ ನಮಸ್ಕಾರ ರೀ ಎಲ್ಲ ತಿಂಡಿ ಟ್ರ್ಯಾಕ್ಟರ್ ಡ್ರೈವರ್ಗಳಿಗೆ. ವಿಷಯ ಏನಪ್ಪಾ ಅಂದ್ರೆ ರೀ, ನಿನ್ರಿ ಆ ಬೆನಕಟ್ಟಿ ಕನ ರೀ ಭಾಳ ಅಂದ್ರೆ ಭಾಳ ತುಂಬ ಅದ್ದೂರಿಯಾಗಿ ಮತ್ತು ಭಾಳ ಅಂದ್ರೆ ಭಾಳ ತಿಂಡಿಲ್ಲ ರೀ ಈ ಕನ ನಡಿಲತ್ತಿದ್ರಿ. ಫಸ್ಟ್ನೇ ರೌಂಡ ಮ್ಯಾಚ್ ಎಲ್ಲ ಮುಗ್ದಿದ್ದು ರೀ, ರೀ ಎಂಟ್ರಿ ಮ್ಯಾಚ್ಗಳು ಮುಗ್ದಿದ್ವು ರೀ. ಅಂದ್ರೆ ಎರಡನೇ ರೌಂಡ ಮ್ಯಾಚ್ಗಳು ರೀ ಸ್ಟಾರ್ಟ್ ಆಗಿ ಬಿಟ್ಟಿದ್ರಿ. ಒಂದೆರಡು ಟ್ರ್ಯಾಕ್ಟರ್ಗಳು ಮ್ಯಾಚ್ ಆಗನ್ರಿ. ಅಂದ್ರಿ ಅಲ್ಲಿ ಹೇಳ್ಬೇಕಂದ್ರೆ ರೀ, ಚಂದಂಗ ಒಂದು ಸ್ವಲ್ಪ ಮಂದಿ ಹೊರಗೆ ನಿಂತ ನೋಡಕ್ಕ ನೋಡ್ತಿದ್ರಿ. ಅಂದ್ರಿ ಕಮಿಟಿ ಅವ್ರದ್ದು ಅಗದಿ ಭಾರಿ ಅಂದ್ರೆ ಭಾರಿ ಕನ ನಡೆದಿದ್ರಿ. ಎಲ್ಲ ಟ್ರ್ಯಾಕ್ಟರ್ಗಳು ರೀ ಆಟ ಆಡತ್ತಿದ್ರಿ. ಅಂತ್ರಿ ಏನು ಚೇಂಜ್ ಆಯ್ತು ನೋಡ್ರಿ ಮಂದ್ರಿ, ಇಷ್ಟು ಕೆಟ್ಟ ಮಂದಿ ಒಟ್ಟ ಒಳಗೆ ಎಲ್ಲ ಬ್ಯಾರಿಗೇಟ್ ಒಳಗೆ ಬರ್ತೈತ್ರಿ. ಬ್ಯಾರಿಗೇಟ್ ಹಚ್ರಪ್ಪನ್ರಿ, ಮತ್ತು ಪೊಲೀಸ್ರು ಇದ್ರಪ್ಪನ್ರಿ. ಒಟ್ಟ ರೀ ಒಟ್ಟ ಮಂದಿ ಎಷ್ಟು ಮಂದಿ ಐತಿ ನುಸ್ತ ಒಳಗೆ ಬ್ಯಾರಿಗೇಟ್ಗೆ ಬರ್ತೈತ್ರಿ. ಮತ್ತು ರೀ ಟ್ರ್ಯಾಕ್ಟರ್ಗಳದ್ರಿ ಮಂದಿಗೆ ಬಡಿಲಿ ಮಾಡ್ಲಿ ಅಂತೇಳಿ ಏನೂ ವಿಚಾರ ಇರದಾರ ಒಟ್ಟ ಬ್ಯಾರಿಗೇಟ್ ಒಳಗೆ ಬರ್ತಿದ್ರಿ ಮಂದ್ರಿ ಎಲ್ಲ. ಇಷ್ಟು ಮಂದ್ರಿ, ನಾ ಇಷ್ಟೆಲ್ಲ ಕನ ತಿರುಗಾಡಿನ ಖರೆ ರೀ, ಇಷ್ಟು ಬ್ಯಾರಿಗೇಟ್ ಒಳಗೆ ರೀ ಅಲ್ಲಿ ಟ್ರ್ಯಾಕ್ಟರ ಕಾಣಿಸ್ತಿರಲಿಲ್ಲ ರೀ. ಅಷ್ಟು ನುಸ್ತ ಮಂದಿನ ಐತ್ರಿ. ನುಸ್ತ ಎಲ್ಲ ಕಡೆ ರೀ ಕಮಿಟಿ ಅವ್ರು ಒಂದು 10 ಮಂದಿ ರೀ, ಟಿ ಶರ್ಟ್ ಏನು ಹಾಕೊಂಡಿರ್ತಾರೆ ನೋಡ್ರಿ, ಅವ್ರು ಒಂದು 10 ಮಂದಿ ರೀ, ಒಂದು ಇಬ್ಬರು ಮಂದಿ ಪೊಲೀಸ್ರು ಅಷ್ಟು ಇದ್ರ ರೀ, ಯಾರು ಒಬ್ರು ಸಗಡ್ ಒಳಗೆ ಇರಂಗಿಲ್ಲ ರೀ. ಆದ್ರೆ ಈ ಕನದಾಗ ರೀ ನಾ ನೋಡಿದ ಪ್ರಕಾರ ಇಷ್ಟು ಜನ ರೀ ಒಟ್ಟ ಮಂದಿ ಕೇಳವಾರ್ರಿ ಪಾ ಒಟ್ಟು ರೀ. ಮತ್ತು ರೀ ಕನಕ್ ಬರೋಣ ರೀ ಭಾಳ ಎಲ್ಲ ಜನ ರೀ ಹೇಳ್ಬೇಕಂದ್ರೆ ರೀ ಭಾಳ ಅಂದ್ರೆ ಭಾಳ ಎಲ್ಲ ಜನ ರೀ. ನೀನು ನನ್ನ ಅನುಭವದ ಪ್ರಕಾರ ರೀ ಭಾಳ ಅಂದ್ರೆ ಭಾಳ ಜನ ಎಲ್ಲ ಡ್ರಿಂಕ್ಸ್ ಮಾಡಿ ಬಂದ್ರಿ. ಯಾರೂ ರೀ ನೀವು ಆ ಕನ ನೋಡಕ್ಕೆ ಬಂದ್ರೆ ರೀ ಡ್ರಿಂಕ್ಸ್ ಯಾರೂ ಮಾಡೋದು ಬರಬ್ಯಾಡ್ರಿ ಅಂತ ರೀ. ಆ ಗಿಡದಾಗ ರೀ, ಅಲ್ಲಿ ಮ್ಯಾಗೆಲ್ಲ ವೈರ್ ಇರ್ತಾವ್ರಿ, ಗಿಡದಾಗ ಹೋಗ್ಕೊಂಡಿದ್ರಿ. ಅಂದ್ರೆ ಗಿಡದಾಗ ರೀ ನೀನು ಕೂತಿದ್ಲಾಕ್ಲ ರೀ ಒಂದು ಸ್ವಲ್ಪ ಭಾಳ ಡ್ರಿಂಕ್ಸ್ ಮಾಡಿರಿ. ಒಟ್ಟು ಆ ಕಡೆ ಈ ಕಡೆ ಆ ಕನದ ಸುತ್ತಮುತ್ತ ಸುತ್ತಮುತ್ತ ನುಸ್ತಾ ಜಗಳ ಆದಿದ್ದು ರೀ. ಒಟ್ಟು ಡ್ರಿಂಕ್ಸ್ ಮಾಡ್ಕಿಸಿಂದ್ರೆ ಒಟ್ಟು ಜಗಳ ಮಾಡೋದು ಬರಬ್ಯಾಡ್ರಿ. ಯಾಕಂದ್ರೆ ಕಮಿಟಿ ಅವ್ರಿ ಅಷ್ಟೆಲ್ಲ ಲಕ್ಷ ಲಕ್ಷ ಗಟ್ಲೆ ಎಲ್ಲ ಖರ್ಚು ಮಾಡಿಕಿಸಿಂದ್ರೆ ಅಷ್ಟು ದೊಡ್ಡ ಕನ ನಡೆಸ್ತಿರ್ತಾರೆ. ಯಾಕಂದ್ರೆ ರೀ ಕನದ ನಿಮ್ಗೆ ನೋಡೋ ಸ್ವಲ್ಪ ಅಂದ್ರೆ ಮನರಂಜನೆಗೋಸ್ಕರ ರೀ ಕನ ನಡೆಸ್ತಾರೆ ರೀ. ಮತ್ತು ರೀ ಟ್ರ್ಯಾಕ್ಟರ್ ಡ್ರೈವರ್ ಟ್ರ್ಯಾಕ್ಟರ್ಗಳು ರೀ ಭಾಳ ದೂರಿಂದ ದೂರಿಂದ ಟ್ರ್ಯಾಕ್ಟರ್ ತಂದಿರ್ತಾರೆ ರೀ. ಆ ಕಾರಣಕ್ಕೆ ರೀ ನೀವು ಎಲ್ಲ ನೋಡು ಎಲ್ಲ ಪ್ರೇಕ್ಷಕರು ಈ ರೀತಿ ಮಾಡ್ರಿ ಏನಾತಂದ್ರೆ ರೀ ಕನ ನಡೀದ ಅವಘಡ ಆತೈತ್ರಿ. ಮತ್ತು ರೀ ಮೊದ್ಲ ಪರ್ಮಿಷನ್ ತೆಗಿಸ್ರಿ. ಇಷ್ಟು ದೊಡ್ಡ ಕನ ರೀ ಭಾಳ ದಿನಗಳು ಆದ್ರೆ ಆ ಸೈಡ್ ರೀ ಬೆನಕಟ್ಟಿ ಕನ ಅಂದ್ರೆ ಫುಲ್ ಟ್ರೆಂಡ್ ಐತ್ರಿ. ಹೋದ ವರ್ಷ ಇಷ್ಟು ಟ್ರೆಂಡ್ ಐತ್ರಿ ಆ ಕನ ರೀ. ಈ ವರ್ಷ ರೀ ಅನಾಹುತ ಟ್ರೆಂಡ್ ಐತ್ರಿ. ಈ ವರ್ಷ ಅನಾಹುತ ಮಂದಿನೂ ಐತ್ರಿ, ಎಲ್ಲ ಐತ್ರಿ. ಆದ್ರೆ ಕಾರಣಾಂತರದಿಂದ ರೀ ಒಂದು ಸ್ವಲ್ಪ ಜಗಳಗಳು ರೀ ಮತ್ತು ರೀ ಮಂದಿ ಒಟ್ಟ ಕೇಳಲ್ದ ಕಾರಣಕ್ಕೆ ರೀ ಆ ಕನ ಕ್ಯಾನ್ಸಲ್ ಆಗೈತಿ. ಇಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ ನೋಡ್ರಿ. ಇನ್ನೂ ಮುಂದೆ ಏನೋ ಆ ಸೈಡ್ ಕನ ನಡಿಬೇಕಾದ್ರೆ ನೋಡ್ರಿ, ದಯವಿಟ್ಟು ನೀವು ಬ್ಯಾರಿಗೇಟ್ ಹೊರಗೆ ನಿಂತು ನೋಡ್ಬೇಡ್ರಿ. ಒಳಗಲ್ಲಿ ನಿಂತ್ರೆ ಏನೈತಿ ಹೇಳ್ರಿ. ಆ ಟ್ರ್ಯಾಕ್ಟರ್ ಬಡಿಲಿ ಮಾಡಲಿ ಒಟ್ಟು ನೀವು ಒಂದು ಸ್ವಲ್ಪ ವಿಚಾರ ಮಾಡಿ ನೋಡ್ರಿ. ಅಷ್ಟೆಲ್ಲ ಕಮಿಟಿ ಅವ್ರಿ ಎಷ್ಟು ಹೇಳ್ರಪ್ಪನ್ರಿ, ಪೊಲೀಸರು ಹೇಳ್ರಪ್ಪನ್ರಿ. ಮಾತ್ರಿ ಒಂದು ಸ್ವಲ್ಪ ನುಗ್ಗಿಸ್ಕೊಡೋಣ ಏನು ಮಾಡ್ತೀರಿ ಅಂದ್ರೆ ನೀವು ಪ್ರೇಕ್ಷಕರು ಬಂದವ್ರು ಏ ನನಗೆ ಹೆಂಗೆ ನುಗ್ಗಿಸ್ಕೊಟ್ನಿ, ನನಗೆ ಹೆಂಗೆ ಇದು ಮಾಡತ್ತೆ ಹೇಳ್ರಿ. ಮತ್ತು ಅವ್ರ ಕಮಿಟಿ ಅವ್ರ ಮ್ಯಾಗ ಪೊಲೀಸ್ರ ಮ್ಯಾಗ ಇದು ಮಾಡ್ತೀರಿ. ಆ ರೀತಿ ಮಾಡೋದ್ರಿ ನಿಮ್ದು ತಪ್ಪಾತ್ರಿ. ಯಾಕಂದ್ರೆ ನೀವು ಮನೋರಂಜನೆ ನೋಡಕ್ಕೆ ಬಂದಿರಂದ್ರೆ ದೂರ ನಿಂತು ನೋಡುದ್ರಿ, ದೂರ ನಿಂತು ನೋಡಿದ್ರಿ ಮಸ್ತ್ ರಗಡ್ ಕಾಣಿಸ್ತೈತೆ. ದೂರ ನಿಂತು ನೋಡ್ರಿ, ಬ್ಯಾರಿಗೇಟ್ ಎಲ್ಲ ಖುಲ್ಲಾ ಐತಿಲ್ಲ ರೀ, ಅಗದಿ ನುಸ್ತ ಟ್ರ್ಯಾಕ್ಟರ್ಗಳು ಅಷ್ಟೇ ಕಾಣಿಸ್ತಾವ್ರಿ. ಹಂಗ ಕಾಣಿಸ್ರ ರೀ, ಎಷ್ಟು ಬರ್ರಿ ನಡೀತೈತ್ರಿ ಕಣ ರೀ. ಇದ ಕಾರಣಕ್ಕೆ ರೀ ಜನ ಭಾಳ ಜನಸಾಗರ ಮತ್ತು ಒಟ್ಟ ಜನ ಮಾತ ಕೇಳವಾರಾಗಿರಿ ಯಾರು. ಒಟ್ಟ ಹೇಳ್ಬೇಕಂದ್ರೆ ರೀ, ನಾ ಇಡೀ ಇಷ್ಟೆಲ್ಲ ಕಣ ತಿರ್ಗ್ಯಾಡೀನಿ ರೀ, ಆದ್ರೆ ಈ ಕಣದಾಗ ಅಂದ್ರೆ ಆ ಸೈಡ್ ಹಿಂಗ್ಯಾಕೆ ಮಂದಿ ಮಾಡ್ತು ಅಂತ ಹೇಳಿ ನಂಗೂ ತಿಳಿಲಿಲ್ಲ ರೀ. ಹಂಗೆ ನೀವು ಎಲ್ಲರೂ ಕಮೆಂಟ್ ಮಾಡಿರಿ ಆ ಕಣದಾಗ ರೀ, ಅಂದ್ರೆ ನಿಮ್ಗೆ ಏನು ಅನಿಸ್ತತ್ ಹೇಳ್ರಿ. ಜಾಸ್ತಿ ಅಂದ್ರೆ ಎಲ್ಲ ಇದೇ ರೀತಿ ಮಾಡಿಬಿಟ್ರಿ ಒಟ್ಟು ಜನ ರೀ, ಒಟ್ಟು ಜಗಳಗಳು ರೀ, ಒಟ್ಟು ಮಂದಿ ಅಂದ್ರೆ ಒಟ್ಟು ಕಮಿಟಿ ಅವ್ರ ಮಾತು ಕೇಳ್ತಿರಲ್ಲ ರೀ ಜನ ರೀ. ಈ ರೀತಿ ಯಾರೂ ಮಾಡಕ್ಕೆ ಹೋಗ್ಬ್ಯಾಡ್ರಿ. ಭಾಳ ಅಂದ್ರೆ ಭಾಳ ಕಷ್ಟಪಟ್ಟು ಒಂದು ಕಾರ್ಯಕ್ರಮ ಒಂದು ಕಣ ನಡೆಸ್ಬೇಕಾದ್ರೆ ಅದಕ್ಕೆ ಎಷ್ಟು ಕಷ್ಟ ಐತಿ ಅಂತ ಹೇಳಿ ಒಂದು ಸ್ವಲ್ಪ ವಿಚಾರ ಮಾಡಿರಿ. ಪರ್ಮಿಷನ್ ತೊಗೋಬೇಕ್ರಿ, ಲಕ್ಷ ಲಕ್ಷ ಎಲ್ಲ ಖರ್ಚು ಮಾಡಿರಿ, ಇನ್ವೆಸ್ಟ್ ಮಾಡಿರಿ, ಒಂದು ಕಾರ್ಯಕ್ರಮ ಚಲೋ ತಮಗೆ ನಡೀಲಿ. ರೈತರು ಅಂದ್ರೆ ಟ್ರ್ಯಾಕ್ಟರ್ ಡ್ರೈವರ್ಗಳಿಗೆ ಒಂದು ಸ್ವಲ್ಪ ನೋಡುವಂಥದ್ದು ಒಂದು ಚಲೋ ಅಂಥದ್ದು ಪ್ರೋಗ್ರಾಮ್ ಆಲಿ ಅಂತ ಹೇಳಿ ಆ ಕಾರಣಕ್ಕೆ ಕಣ ಇಟ್ಟಿರ್ತಾರೆ ರೀ. ಆ ಕಾರಣಕ್ಕೆ ಈ ರೀತಿ ನೀವು ಹಿಂಗೆ ಮಾಡ್ರಿ ಇದು ಸರಿ ಆಗಂಗಿಲ್ಲ ರೀ. ಇನ್ನು ಮುಂದೆ ಯಾರು ದಯವಿಟ್ಟು ಆ ರೀತಿ ಆ ಸೈಡ್ ಕಣ ನಡೆದಿಲ್ಲ ರೀ. ಈ ರೀತಿ ಒಟ್ಟು ಯಾರು ಮಾಡಕ್ಕೆ ಹೋಗ್ಬ್ಯಾಡ್ರಿ. ಬ್ಯಾರಿಗೇಟ್ ಹೊಡೆದ್ರೆ ಬ್ಯಾರಿಗೇಟ್ ಹೊರಗೆ ಎಟ್ಟು ಬಿ ನಿಂತು ನೀವು ನೋಡ್ರಿ, ಎಂಜಾಯ್ ಮಾಡ್ರಿ. ಒಳಗೆ ನಿಂತ್ರೆ ಟ್ರ್ಯಾಕ್ಟರ್ದವ್ರಿಗೆ ಹೊಡಿಲಾಕ ಅಂಜಿಕೆ ಬರತ್ತೆ ರೀ, ಟ್ರ್ಯಾಕ್ಟರ್ದವ್ರ ಹೊಡಿಲಾಕ ಅಂಜಿಕೆ ಬರತ್ತೆ ರೀ. ಬಂಪರ್ ರೀ ಕಂಡಪಟ್ಟು ಹಿಂಗೆ ಬಿಟ್ಟು ಹೊಡೆದ್ರಲ್ಲ ಹಿಂಗೆ ಹಿಂಗೆ ಆಶೆ ಬರ್ತಾವ್ರಿ ಅವು. ಈ ಕಾರಣಕ್ಕೆ ರೀ ಇಷ್ಟ ಹೇಳಕ್ಕೆ ಇಷ್ಟಪಡಂದ್ರಿ, ಇನ್ನು ಮುಂದೆ ಯಾರೂ ಈ ರೀತಿ ಮಾಡೋದು ಬರಬ್ಯಾಡ್ರಿ. ಕನಕ್ ಬರೋರು ಇದಾರೆ ರೀ, ಚಲೋ ತಂಗೆ ಬರ್ರಿ. ಡ್ರಿಂಕ್ಸ್ ಅದು ಕುಡ್ದು ಕಿಶಿಂದ ಯಾರೂ ಬರ್ಲಾಕ ಹೋಗ್ಬ್ಯಾಡ್ರಿ. ಕುಡಿದ್ರಿ ಚಟ ಮಾಡೋ ಸಲುವಂದ್ರಿ ಮನ್ಯಾಗ ಹೇಳಿ ಏನ್ ಬರ್ತೀರಿ, ಕಣ ನೋಡಕ್ಕೆ ಹೋಗ್ತೀವಿ. ರಾತ್ರಿ ಇರ್ತದ್ರಲ್ಲ ಕಣ, ಕಣ ನೋಡಕಂತ ಹೇಳಿ ಬರೋದು. ಇಲ್ಲಿ ಒಟ್ಟ ಫುಲ್ ದಾರು ಕುಡಿದು, ಡ್ರಿಂಕ್ಸ್ ಮಾಡೋದು, ಗುಟ್ಕಾ, ಇದು ರೀತಿ ಯಾರೂ ಮಾಡಕ್ಕೆ ಹೋಗ್ಬ್ಯಾಡ್ರಿ, ಚಟಕ್ಕೆ ಬೀಳಕ್ಕೆ ಹೋಗ್ಬ್ಯಾಡ್ರಿ. ಇಷ್ಟ ಹೇಳಕ್ಕೆ ಇಷ್ಟಪಡಂದ್ರಿ. ಇನ್ನೊಮ್ಮೆ ಎಲ್ಲಿ ಕಣ ನೋಡಕ್ಕೆ ಹೋದ್ರಪ್ಪನ್ರಿ ಒಂದು ಸ್ವಲ್ಪ ಎಲ್ಲರೂ ಕಮಿಟಿ ಅವರ ಮಾತು ಕೇಳ್ಬೇಕ್ರಿ. ಕಷ್ಟಪಟ್ಟ ಒಂದು ಪ್ರೋಗ್ರಾಮ್ ನಡೆಸ್ತಿರ್ತಾರೆ, ಆದರೆ ಈ ರೀತಿ ನೀವು ಯಾರೂ ಮಾಡಕ್ಕೆ ಹೋಗ್ಬ್ಯಾಡ್ರಿ. ಟ್ರ್ಯಾಕ್ಟರ್ ಮಾತ್ರ ಇಂಥ ಕಣ ಎಲ್ಲಿ ಇಲ್ರಿ. ಯಾಕಂದ್ರೆ ಅಲ್ಲಿದಲ್ಲೇ ಕಟ್ಟಾರ್ರಿ, ಅಲ್ಲಿದಲ್ಲಿ ಏನು ಸ್ವಲ್ಪ ಏನಿದ್ರಪ್ಪ ಗಸ್ಕನಕ್ಕೆ ಆಟೋಗಳು ಹೋಗಿ ಬರ್ತಿದ್ರಿ. ಮತ್ತು ಇಲ್ಲಿ ಮ್ಯಾಚ್ ನಡೆಸ್ತೀರಿ. ಇಂಥ ಬರ್ರಿ ಕಣ ಐತ್ರಿ, ಏನು ಟೈಮ್ ವೇಸ್ಟ್ ಆತಿರಲ್ರಿ, ಏನೂ ಇಲ್ರಿ. ಒಟ್ಟು ಬರ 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 ಟ್ರ್ಯಾಕ್ಟರ್ಗಳು ರೀ, ಮ್ಯಾಚ್ಗಳು ಎಲ್ಲ ನಡೀಲತ್ತಿದ್ರಿ. ಆದ್ರೆ ಜನರದಿಂದ ರೀ ಒಂದು ಸ್ವಲ್ಪ ಕಾರಣಾಂತರದಿಂದ ಜಗಳಗಳು ರೀ, ಆ ಕಾರಣಕ್ಕೆ ರೀ ಈ ಕಣ ಕ್ಯಾನ್ಸಲ್ ಆಗೈತ್ರಿ. ಮತ್ತು ರೀ ಇನ್ನೊಂದು ಏನಂದ್ರೆ ರೀ, ಈಗ ಒಂದು ಟ್ರ್ಯಾಕ್ಟರ್ ಸಂಗಟ ರೀ ಅಷ್ಟೊಂದು ಇಬ್ಬರು ಜನ ಹೋಗುದು ಬರ್ರಿ. ಇಬ್ಬರು ಜನ ಭಾಳ ಜನ ಹೋಗಿರಿ ಅಲ್ಲಿ ಸುಮ್ಮನೆ ರೀ ಎಲ್ಲ ಅದ್ರದಿಂದ ಒಂದು ಸ್ವಲ್ಪ ಜಾಸ್ತಿ ನೀವು ಏನೋ ಒಂದು ಈಗ ಒಂದು ಟ್ರ್ಯಾಕ್ಟರ್ ಹೊಂಟಲ್ಲ ಅದ್ರ ಒಂದು ಇಬ್ಬರು ಜನ ಅಷ್ಟೇ ಟ್ರ್ಯಾಕ್ಟರ್ ಮ್ಯಾಗ ಕೂತ್ ಹೋಗಿ ಅಲ್ಲಿ ಇಳಿದು ಮತ್ತೆ ಹೊರಗೆ ಬಂದುಬಿಟ್ರೆ ಏನೂ ಆಗಂಗಿಲ್ಲ ರೀ. ನೀವು ಟ್ರ್ಯಾಕ್ಟರ್ ಹಿಂದೆ ನಡ್ಕೊತ ಒಂದು ಐದಾರು ಮಂದಿ ಐದಾರು ಮಂದಿ ಹೋಗೋದಕ್ಕೆ ಅಲ್ಲಿ ಒಂದು 10 ಮಂದಿ ಬೆನ್ನು ಹತ್ತಿ ಹಂಗಾಗಿ ಎಲ್ಲ ಬ್ಯಾರಿಗೇಟ್ ಎಲ್ಲ ತುಂಬಿ ಬಿಡುತ್ತೆ. ಅದೊಂದು ಅಷ್ಟು ಯಾರೂ ಮಾಡಕ್ಕೆ ಹೋಗ್ಬ್ಯಾಡ್ರಿ. ಎಲ್ಲ ಟ್ರ್ಯಾಕ್ಟರ್ ಮಾಲಕರಿಗೆ ಹೇಳ್ತೇನೆ, ಅಷ್ಟೇ ಇಬ್ಬರು ಕೂತ್ ಹೋಗಿಬಿಡ್ರಿ. ಕಮಿಟಿಯವ್ರು ಇರ್ತಾರೆ, ಟ್ರ್ಯಾಕ್ಟರ್ ಮ್ಯಾಗ ನೀವು ವೇಟ್ ಹಾಕೊಳ್ಳೋದಿರ್ತಾರೆ, ಇಬ್ರು ಕೂತ್ ಹೋಗ್ರಿ, ಮತ್ತು ಅಲ್ಲಿ ಇಳಿತಾರ್ರಿ. ಅವರೆಲ್ಲ ಒಂದು ಸ್ವಲ್ಪ ವೇಟ್ ಬಿಟ್ಟಿರ್ತೈತ್ರಿ. ಪ್ರತಿ ಟ್ಯಾಕ್ಟ್ರ್ ಹಿಂಬಾಲ್ ರೀ ಒಂದು ಇಬ್ಬರು ಬೇಕ್ರಿ. ಯಾಕಂದ್ರೆ ವೇಟ್ ಜಜ್ಮೆಂಟ್ ರೀ ಮತ್ತು ಬರ ಬರ ಎತ್ತಿ ಇಡುದ್ರಿ. ಅವ್ರ ಟ್ಯಾಕ್ಟ್ರ್ ಇದ್ರು ಮತ್ತು ಅವ್ರು ಹೊರಗೆ ಬಂದಿರ್ತಾರೆ ರೀ. ಮತ್ತು ರೀ ಇನ್ನೊಂದು ಏನಂದ್ರೆ ರೀ, ಹೇಳ್ಬೇಕಂದ್ರೆ ರೀ, ಜನಸಾಗರ್ ರೀ ಒಟ್ಟು ಅವು ಟ್ರಾಕ್ಟರ್ಗಳು ಹೊಂಟಲ್ಲ ಸಾಕ್ರಿ, ಅದ್ರ ಹಿಂದೆ ಬೆನ್ನತ್ತಿ ಹೋಗಿ ಅಲ್ಲಿ ಒಟ್ಟು ರಶ್ ಮಾಡಿ ಬಿಡ್ತೀರಿ ನೋಡ್ರಿ. ಈ ರೀತಿ ಯಾರೂ ಮಾಡಕ್ಕೆ ಹೋಗ್ಬೇಡ್ರಿ. ಮತ್ತು ಇನ್ನೊಂದು ಏನಂದ್ರೆ ರೀ, ಎಲ್ಲ ಪ್ರೇಕ್ಷಕರು ರೀ, ಎಲ್ಲ ನೀವು ಟ್ರ್ಯಾಕ್ಟರ್ ರೇಸ್ ನೋಡಕ್ಕೆ ಬಂದ್ರಿ ರೀ, ಕನ ನೋಡಕ್ಕೆ ಬಂದ್ರಿ ರೀ, ನಿಮ್ಮ ಎಲ್ಲ ಮೋಟರ್ ಸೈಕಲ್ಗಳು ರೀ, ಗಾಡಿಗಳು ರೀ ರೋಡ್ ಮ್ಯಾಗ ಯಾಕೆ ಹಚ್ಚಿರಿ? ನಿನ್ನೆ ಕನದಾಗ ಎಲ್ಲ ರೋಡ್ ಮ್ಯಾಗ ರೀ, ಎಲ್ಲ ರೋಡ್ ಬ್ಲಾಕ್, ಎಲ್ಲ ರೋಡ್ ಮ್ಯಾಗ ಗಾಡಿಗಳು ಹಚ್ತೀರಿ. ಸೈಡ್ ನಮಗೆ ಒಂದು ಸ್ವಲ್ಪ ಸೈಡ್ ಹತ್ತದ್ ಬರ್ರಿ, ಸೈಡ್ ಎಲ್ಲ ಚಲೋ ತಮ್ಮ ಗಾಡಿಗಳು ಹತ್ತದ್ ಬರ್ರಿ. ನುಸ್ತಾ ರೋಡ್ ಮ್ಯಾಗ ಹಚ್ಚಿ ಗಸಕ್ಕನ ಹೋಗಿ ಬಿಡ್ತೀರಿ ನೀವು ರೀ. ಈ ರೀತಿ ಯಾರೂ ಮಾಡಕ್ಕೆ ಹೋಗ್ಬ್ಯಾಡ್ರಿ. ನಿನ್ನಿನ ಕನದಾಗ ನೋಡಿದಾಗ ರೀ ಒಟ್ಟೆ ಎಲ್ಲ ಗಾಡಿಗಳು ಹಾದಿ ಮ್ಯಾಗ ಇದ್ದು ರೀ. ಮತ್ತು ಹಂಗೆ ಹೇಳ್ಬೇಕಂದ್ರೆ ರೀ, ಟ್ರ್ಯಾಕ್ಟರ್ಗಳು ರೀ ಎಲ್ಲ ರೀ ಭಾಳ ದೂರದಿಂದ ದೂರದಿಂದ ರೀ ಕನ ಆಡ್ಲಾಕ ಹೋಗಿದ್ರಿ ಅಂತ. ಎರಡನೇ ರೌಂಡ್ದಾಗ ಯಾವ ಟ್ರ್ಯಾಕ್ಟರ್ಗಳು ರೀ ಪಾಸ್ ಆಗ್ಯಾವ ರೀ ಅದು ನೋಡ್ರಿ. ಅವೆಲ್ಲ ಟ್ರ್ಯಾಕ್ಟರ್ಗಳಿಗೆ ರೀ ಪ್ರವೇಶ ಫೀ ವಾಪಸ್ ಕೊಡ್ತಾರೆ ರೀ. ಮತ್ತು ರೀ ಡೀಸೆಲ್ ಖರ್ಚು ಸಗಟ್ ರೀ ಅವ ಟ್ರ್ಯಾಕ್ಟರ್ಗಳಿಗೆ ಕೊಡ್ತಾರೆ ರೀ. ಸೋತದು ಟ್ರ್ಯಾಕ್ಟರ್ಗಳಿಗೆ ರೀ ಇಲ್ರಿ. ನುಸ್ತಾ ಏನು ಎರಡನೇ ರೌಂಡ್ದಾಗ ರೀ ಮತ್ತು ಏನು ಗೆದ್ದದು ಟ್ರ್ಯಾಕ್ಟರ್ಗಳು ಇದ್ದು ನೋಡ್ರಿ, ಅವು ಟ್ರ್ಯಾಕ್ಟರ್ಗಳಿಗೆ ರೀ ಪ್ರವೇಶ ಫೀ ರೀ ಮತ್ತು ರೀ ಡೀಸೆಲ್ ಖರ್ಚು ರೀ ಕೊಡ್ತೀನಿ ಅಂತ ಹೇಳ್ಯಾರ ಎಲ್ಲ ಕಮಿಟಿ ಅವ್ರು ರೀ. ಇಷ್ಟೇ ಹೇಳಕ್ಕೆ ಇಷ್ಟಪಡೋಣ ರೀ. ಇನ್ನು ಮುಂದೆ ಯಾರು ಎಲ್ಲಿ ಕನ ನಡೆದಪ್ಪ ರೀ, ಯಾರೂ ಬ್ಯಾರಿಗೇಟ್ ಒಳಗೆ ಬರ್ಲಾಕ ಹೋಗ್ಬೇಡ್ರಿ, ಯಾರೂ ಜಗಳ ಆಡ್ಲಕ್ಕೆ ಹೋಗ್ಬೇಡ್ರಿ. ಇಷ್ಟೇ ಹೇಳಕ್ಕೆ ಇಷ್ಟಪಡ್ತೇನೆ ರೀ. ಹೋದ ವರ್ಷ ರೀ ಬೆನಕಟ್ಟಿ ಕನ ಅಂದ್ರೆ ರೀ ನಮ್ಮ ಇಡೀ ಉತ್ತರ ಕರ್ನಾಟಕದಾಗ ಭಾಳ ಅಂದ್ರೆ ಭಾಳ ಹೆಸರು ಮಾಡಿಬಿಟ್ಟಿತ್ತು ರೀ ಬೆನಕಟ್ಟಿ ಕನ. ಬೆನಕಟ್ಟಿ ಕನ ರೀ ಹೋದ ವರ್ಷ ಬಂಗಾರ ಇತ್ತಿಲ್ಲ ರೀ, ಆ ಕಾರಣಕ್ಕೆ ರೀ ಭಾಳ ಅಂದ್ರೆ ಭಾಳ ಹೆಸರು ಆಗಿಬಿಟ್ಟಿತ್ತು ರೀ. ಆದ್ರೆ ಈ ವರ್ಷ ರೀ ಎರಡು ಬೈಕ್ ಇಟ್ಟೇರಿ ಎಲ್ಲ ಟ್ರ್ಯಾಕ್ಟರ್ ಡ್ರೈವರ್ಗಳಿಗೆ ರೀ ಮತ್ತು ಎಲ್ಲ ಟ್ರ್ಯಾಕ್ಟರ್ದವ್ರಿಗೆ ರೀ ಹೋಲ್ರಿ ಅಂತ ಹೇಳ್ರಿ ಎರಡು ಬೈಕ್ ಇಟ್ರಪ್ಪ ರೀ. ಈ ರೀತಿ ನೀವೆಲ್ಲ ಜನರು ರೀ ಎಲ್ಲ ಜಗಳಾಡ್ರಿ, ಈ ರೀತಿ ನೀವೆಲ್ಲ ಕೇಳಿಸ್ಬಿಟ್ರಿ. ಈ ರೀತಿ ಯಾರೂ ಮಾಡಕ್ಕೆ ಹೋಗ್ಬ್ಯಾಡ್ರಿ. ನಿಮ್ಮ ಭಾಗದಾಗಿಂದ ರೀ ಕನ ಐತ್ರಿ, ಅದ ನಿಮ್ಮ ಭಾಗದಾಗಿಂದ ಕನ ಐತ್ರಿ, ನೀವು ಸಪೋರ್ಟ್ ಮಾಡ್ಬೇಕ್ರಿ ಮತ್ತೆಲ್ಲ ಹೊರಗೆ ನಿಂತು ನೋಡ್ಬೇಕ್ರಿ. ಆ ರೀತಿ ಎಲ್ಲ ಕಮಿಟಿ ಅವ್ರಿಗೆ ರೀ ಪ್ರೋತ್ಸಾಹ ಮಾಡ್ಬೇಕ್ರಿ. ಮೇನ್ ಹೇಳ್ಬೇಕಂದ್ರೆ ರೀ ಈ ರೀತಿ ನೀವು ಯಾರೂ ಮಾಡಿಲ್ರಿ, ಅದಕ್ಕೆ ಈ ಕನ ರೀ ಕ್ಯಾನ್ಸಲ್ ಆಗಿದ್ರಿ.